ವಾರ್ತೆಯ ಮುಖ್ಯಾಂಶಗಳು. ತನ್ನನ್ನು ತೇಜೋವಧೆ ಮಾಡಿದ ಅನಂತಮೂರ್ತಿ ಹೆಗಡೆಯವರ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇನೆ, ವಸಂತ ನಾಯ್ಕ್. ಹೊಳೆಗೆ ಅಡ್ಡಲಾಗಿ ನಿರ್ಮಿಸಿರುವ ಗೇಟ್ ಓಪನ್ ಮಾಡಿ ಸಂಭವಿಸಬಹುದಾದ ಅಪಾಯ ತಪ್ಪಿಸಿ, ಇದು ಗ್ರಾಮಸ್ಥರ ಕೂಗು. ಸಂತೊಳ್ಳಿಯಲ್ಲಿ ಓರ್ವನ ಮೇಲೆ ಹಲ್ಲೆ, ಆಸ್ಪತ್ರೆಗೆ ದಾಖಲು. ಬನವಾಸಿ ಠಾಣೆಯ ಪಿಎಸ್ಐ ಆಗಿ ಮಹಾಂತೇಶ್ ಕುಂಬಾರ್. ಬಡ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನನ್ನಿಂದಾದ ಸೇವೆ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ, ಉಪೇಂದ್ರ ಪೈ. ಅಕ್ರಮ ಗಾಂಜಾ ಮಾರಾಟ, SIRSI ಯ ಮಣಿಕಂಠ ತಂಬಿ ಮಾರುತಿ ಪೂಜಾರಿ ಮರಾಠಿಕೊಪ್ಪ ಬಂಧನ. ತಹಸೀಲ್ದಾರ್ ನೇಮಕ ಮಾಡದಿದ್ದರೆ ಜೂನ್ 23ಕ್ಕೆ KARAVara ಚಲೋ, ಅನಂತಮೂರ್ತಿ ಹೆಗಡೆ. ಮಾಧ್ಯಮಗಳು ಜನಸಾಮಾನ್ಯರ ತೊಂದರೆ ಸಮಸ್ಯೆಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಬೇಕು. ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತಹ ಕೆಲಸವನ್ನು ಮಾಡುವಂತಹದ್ದು ಪತ್ರಿಕೆಯ ಕೆಲಸವಾಗಿದೆ. ಆದರೆ ವಿಶ್ವಾಂಬರ ಟಿವಿಯ ಸಂಸ್ಥಾಪಕರಾದಂತಹ ಅನಂತಮೂರ್ತಿ ಹೆಗಡೆಯವರು ಅವರ ಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ನಲ್ಲಿ ನನ್ನ ಫೋಟೋ ಹಾಕಿ ನನ್ನ ಬಗ್ಗೆ ಕೆಟ್ಟದಾಗಿ ಬರೆದಿದ್ದಾರೆ. ಒಬ್ಬ ಸಮಾಜದ ಪರವಾಗಿರುವಂತಹ ವ್ಯಕ್ತಿಯ ತೇಜೋವಧೆ ಮಾಡುವಂತಹ ನೀಚ ಕೆಲಸವನ್ನು ಮಾಡಿದ್ದಾರೆ. ಇದರ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇನೆ ಎಂದು ವಸಂತ್ ನಾಯ್ಕ್ ಮನ್ಮನೆ ಗುಡುಗಿದರು. ಅವರು ಬುಧವಾರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಪತ್ರಿಕೆಯ ಕೆಲಸ. ಇವತ್ತು ದೇಶದಲ್ಲಿ 4 ಅಂಗಗಳಿದ್ದಾವೆ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ. ಈ ಅಂಗದಲ್ಲಿ ಇದು ಒಂದು ಕೂಡ ಜವಾಬ್ದಾರಿಯಾದಂಥ ಕೆಲಸವನ್ನು ಮಾಡಬೇಕು. ಆದ್ರೆ ಈ ಅನಂತಮೂರ್ತಿ ಹೆಗಡೆ ಅವರು ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರ ವಿರುದ್ಧವಾಗಿ ಅವಹೇಳನವಾಗಿ ಬರೆದು, ಸುಳ್ಳು ಅಪಪ್ರಚಾರವನ್ನು ಬರೆದು ಇಲ್ಲಿವರೆಗೂ ನಮ್ಮ ಸಮಾಜದ ಒಬ್ಬ ನಾಯಕನನ್ನ ತಲೆ ತಗ್ಗಿಸುವಂತ ಕೆಲಸವನ್ನ ಇಲ್ಲಿವರೆಗೂ ಮಾಡಿದ್ರು. ನಂತರ ಯಾವುದು ವಿಷಯ ಸಿಕ್ಕಿದೆಯೋ ಎಲ್ಲ ಗೊತ್ತಿಲ್ಲ.
ನಾನು ಸುಮಾರು 15 ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನ ಮಾಡ್ತಾ ಬಂದಿದ್ದೇನೆ. ನಾನು ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ತಗೊಂಡಿಲ್ಲ. ಅದರಲ್ಲೂ ಹೆಣ್ಮಕ್ಳ ವಿಚಾರದಲ್ಲಂತೂ ನಂದು ಯಾವುದೇ ಪಾತ್ರ ಇಲ್ಲಿವರೆಗೂ ಇಲ್ಲ. ಅಂಥದ್ರಲ್ಲಿ ಸಂತೋಷ್ ಆತ್ಮಹತ್ಯೆ ಹಿಂದೆ ಅಪ್ರಾಪ್ತೆ ಹುಡುಗಿಯರ ಕರಾಳ ದಂಧೆ ಜಾಲ ಅಂತ ಪ್ರಶ್ನೆ ಹಾಕಿ, ಪ್ರಶ್ನಾರ್ಥಕ ಚಿಹ್ನೆ ಹಾಕಿ, ಸಂತೋಷ್ ಆತ್ಮಹತ್ಯೆ ಅಸಲಿ ಸತ್ಯ ತಿಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಇದು ಪ್ರಶ್ನಾರ್ಥಕ ಚಿಹ್ನೆ. ಯುವತಿಯರ ಮೇಲೆ ಯುವತಿಯರ ಬೆತ್ತಲೆ ವಿಡಿಯೋಗಾಗಿ ಲಕ್ಷ ಲಕ್ಷ ಸುರಿಯುವ ಕಾಮುಕರು ಅಂತೇಳಿ ಈ ರೀತಿ ಬರೆದು ಫ್ರಂಟ್ ಲೈನ್ ಅಲ್ಲಿ ನನ್ನ ಫೋಟೋವನ್ನು ಹಾಕಿದ್ದಾರೆ. ಇದರಿಂದ ನನಗೆ, ನನ್ನ ಕುಟುಂಬಕ್ಕೆ ಬಹಳ ನೋವಾಗಿದೆ. ಸಮಾಜದಲ್ಲೂ ನನ್ನ ಮೇಲೆ ಇಟ್ಟಿರುವಂತ ವಿಶ್ವಾಸ ಮತ್ತು ಘನತೆಗೆ ಧಕ್ಕೆ ಬರ್ತಾ ಇದೆ. ಆದ್ರಿಂದ ನಾನು ಅನಂತಮೂರ್ತಿ ಹೆಗಡೆಯವರ ಮೇಲೆ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಪೊಲೀಸ್ ಠಾಣೆಯಲ್ಲಿ. ಜೊತೆಗೆ ನಮ್ಮ ರಾಜ್ಯ ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿಗಳಿಗೂ ಜಿಲ್ಲಾಧಿಕಾರಿಗಳಿಗೂ ಇವರ ವಿಶ್ವಂಬರ ಟಿವಿ ಮತ್ತು ವಾರಪತ್ರಿಕೆಯನ್ನ ರದ್ದುಪಡಿಸಬೇಕು, ಇವ್ರ ಮೇಲೆ ಸುಮೋಟ ಕೇಸನ್ನ ಸರ್ಕಾರ ದಾಖಲು ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ತನ್ನ ಸ್ವಂತ ಸ್ವಇಚ್ಛೆ ಲಾಭಕ್ಕಾಗಿ ಸಮಾಜದಲ್ಲಿ ಒಬ್ಬ ಸಮಾಜದ ಪರವಾಗಿ ನಿಂತಂತ ವ್ಯಕ್ತಿಯ ತೇಜೋವಧೆ ಮಾಡೋದು ಬಹಳ ಇದು ನೀಚ ಘಟನೆ ಅಂತೇಳಿ ನಾನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅನಂತಮೂರ್ತಿ ಹೆಗಡೆ ಅವರು ಪೇಪರ್ ಅನ್ನು ಮಾಡ್ಕೊಂಡಿದ್ದಾರೆ. ನಾನು ಅನೇಕ ಮಾಧ್ಯಮದವರನ್ನು ನೋಡಿದ್ದೀವಿ, ಎಲ್ಲೂ ಕೂಡ ಈ ರೀತಿ ಕೆಟ್ಟದಾಗಿ ಬರೆದಿದ್ದನ್ನು ನೋಡಿಲ್ಲ. ಇಂಥ ಮಾಧ್ಯಮ ಇದ್ರೆ ಅಥವಾ ಈ ರೀತಿ ಪತ್ರಿಕೆಗಳಿದ್ರೆ ಪತ್ರಿಕಾ ರಂಗಕ್ಕೂ ಕೂಡ ಕೆಟ್ಟ ಹೆಸರು. ಆದ್ರಿಂದ ಇದನ್ನ ನಾನು ಖಂಡಿಸ್ತೇನೆ. ಇವರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಮತ್ತೆ ನಾನು ಈ ಒಂದು ಏನು ಇವರ ವಾರಪತ್ರಿಕೆಯಲ್ಲಿ ಮೊದಲ ಪೇಜಲ್ಲಿ ಮಾಡಿದ್ದಾರೆ, ನಾನು ಯಾವುದೇ ರೀತಿಯ ಅಪರಾಧವನ್ನ ಮಾಡಿಲ್ಲ. ಈ ಸಂತೋಷ್ ಗಣಪತಿ ನಾಯ್ಕ್ ಅನ್ನೋನು ಏನು ತಗಡತ್ತವನೇನಿದ್ದಾನೆ, ಅವನು 10ನೇ ತಾರೀಕಿಗೆ ಮೃತನಾಗ್ತಾನೆ. ಅದು ಯಾವ ಕಾರಣದಿಂದ ಮೃತನಾಗಿದ್ದಾನೆ ಅಂತೇಳಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದನ್ನ ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಆದ್ರೆ ನಾನು ಅವನ ಸಾವಿನಲ್ಲಿ ಏನಾದ್ರೂ ನಂದು ಒಂದು ಕಿಂಚಿತ್ತು ಹಸ್ತಕ್ಷೇಪ ಇದ್ರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ಳಿ, ನನ್ನನ್ನು ಗಲ್ಲಿಗೆ. ನಾನು ಅದಕ್ಕೆ ರೆಡಿ ಇದ್ದೀನಿ. ಎಲ್ಲಾ ರೀತಿಯ ತನಿಖೆಯನ್ನ ಈಗಾಗಲೇ ಪೊಲೀಸರು ಮಾಡಿದ್ದಾರೆ, ಆರೋಪಿಗಳನ್ನ ಬಂಧಿಸಿದ್ದಾರೆ. ನನ್ನನ್ನು ಕೂಡ ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಹೇಳಿದ್ದಾನೆ ಅಂತೇಳಿ ಪೊಲೀಸರು ಕರೆದಿದ್ದಾರೆ. ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತನ್ನು ಹೇಳಿದ್ದಾರೆ. SIDAPURA ದಲ್ಲಿ ಒಂದು ಗ್ಯಾಂಗ್ ಇದೆ, ಹುಡುಗಿಯರ ಕಾಮದಾಟಕ್ಕೆ ಬಳಸ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಅವರಿಗೆ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಕೆಲವು political leaders Vasant Naik, MN Naik ಇವರು ಸಪೋರ್ಟ್ ಇದೆ, ಅವರಿಗೂ ಕೂಡ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರು.
SIRSI ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾನ್ಕೊಪ್ಪ ಹೊಳೆ ತುಂಬಿ ಹರಿಯುತ್ತಿದ್ದು, ಈ ಹೊಳೆಗೆ ಅಡ್ಡಲಾಗಿ ನಿರ್ಮಿಸಿರುವ ಬ್ರಿಡ್ಜ್ ಬಾಂದಾರ ತೆಗೆಯದೇ ಇದ್ದ ಕಾರಣ ಸುತ್ತಮುತ್ತಲಿನ ಮನೆಗಳಿಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ. ಈ ಬಗ್ಗೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ತಕ್ಷಣಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕಿದ್ದು, ಅಗತ್ಯ ಕಂಡು ಬಂದರೆ ಗೇಟ್ ಓಪನ್ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸಣ್ಣ ನೀರಾವರಿ ಗಮನಕ್ಕೆ ತಂದರೂ ಅವರು ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎನ್ನುವ ಮಾತುಗಳು ಕೂಡ ಗ್ರಾಮಸ್ಥರಿಂದ ಕೇಳಿ ಬಂದಿದ್ದು, ಕೂಡಲೇ ಗ್ರಾಮಸ್ಥರಿಗೆ ಸ್ಪಂದಿಸುವ ಕೆಲಸ ಸಣ್ಣ ನೀರಾವರಿ ಅಧಿಕಾರಿಗಳಿಂದ ಆಗಬೇಕಿದೆ. ಕೆರೆಯ ಕೋಡಿ ನೀರು ಹರಿದು ಹೋಗುವ ವಿಷಯಕ್ಕೆ ಸಂಬಂಧಿಸಿದಂತೆ ಗುಂಪೊಂದು ತನ್ನ ಗದ್ದೆಯಿಂದ ಸಾಗುತ್ತಿದ್ದ ಜ್ಯೇಷ್ಠ ಮೃತ್ಯುಂಜಯ ಗೌಡ ಈತನ ಮೇಲೆ ಹಲ್ಲೆ ನಡೆಸಿದ ಘಟನೆ SIRSI ತಾಲೂಕಿನ ಸಂತೊಳ್ಳಿಯಲ್ಲಿ ನಡೆದಿದ್ದು, ಹಲ್ಲೆಗೊಳಗಾದ ಜ್ಯೇಷ್ಠ ಚಿಕಿತ್ಸೆಗಾಗಿ SIRSI ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ಬನವಾಸಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಕಡೆ ತೋರಿಸಿದ್ರು ಕೆರೆ ಕೋಡಿ ನೀರ್ ಎಲ್ಲೇ ಇದೆ ಅಂತ ಹೇಳಿ. ಅಲ್ಲಿ ಶಾನ್ ಬೋಗ್ರು ಮತ್ತೆ ಕಂದಾಯ ಇಲಾಖೆಯವರು, RI ಅವರು ಮತ್ತೆ ಪಂಚಾಯತಿಯವರು, ಪೊಲೀಸ್ ಇಲಾಖೆಗೂ ಗಮನಕ್ಕೆ ತಂದಿತ್ತದು. ಅಲ್ಲೇ ಕಾಲುವೆ ಮಾಡಿ ಹೋಗಿದ್ರು. ಅದು SIRSI ತಾಲೂಕಿನ ಜಾಗದಾಗೆ ನಮ್ಮ ಬೆಟ್ಟದಲ್ಲಿ. ಅವರು ಏನ್ ಮಾಡಿದ್ರು, ಅಲ್ಲಿ ಕಂದಾಯ ಇಲಾಖೆಯವರು, ಇವತ್ತು ನಾನು ಗದ್ದೆ ಹೋಗ್ತಾ ಇದ್ದೆ, ಅವ್ರೆಲ್ಲ ಜನ ತಗೊಂಡ್, ನಮ್ಮೂರವ್ರ ಜನ ತಗೊಂಡು ಬಂದು ಇಲ್ಲಿ ಎಂತ ಮುಚ್ತಾ ಇದ್ರಪ್ಪ ನೀರ್ ಗದ್ದೆ ಕಡೆ ತಿರ್ಸ್ತೀರಿ ಅಂತ ಹೇಳಿದಕ್ಕೆ, ಏನ್ ನಿಂದೈತೆ ಇಲ್ಲ ಹಾಗೆ ಹೀಗೆ ಯಾವನ್ ಬರ್ತಾನ ಅಂತ ಹೇಳಿ ತಹಸೀಲ್ದಾರ್ ಅಧಿಕಾರಿಗೆಲ್ಲ ಕೆಟ್ಟದಾಗ ಬೈದ್ರು. ಸರ್ ಮಾಡ್ ಹೋಗ್ಯಾರ, ಅಲ್ಲಿ ತನಕ ಮಾಡ್ ಹೋಗ್ಯಾರಲ್ರಿ, ದಾಖಲೆ ಐತಿ ಅಂತ ಹೇಳಿದ್ ಕೂಡ್ಲೇನೆ ದಾಖಲೆ ಐತೆ ಬಾ ನಿಂಗ್ ಮಾಡ್ತೀನಿ ಅಂತ ಹೇಳಿ ಓಡ್ ನನ್ ಹೊಡ್ಯಾಕ್ ಓಡ್ ಬಂದ್ರು
ಯಾರು ಹೊಡೆದೋರು ಯಾರು ನಿಮ್ಗೆ? ಯಾರು ಅಧಿಕಾರಿಗಳ ಅಥವಾ ಜನನ?
ಜನ. ಈಗ ಹಾ, ಅಧಿಕಾರಿಗಳು ನಿನ್ನೆ ಮಾಡ್ ಹೋಗಿದ್ರು.
ನಿಮ್ ವಿರುದ್ಧ ಪಾರ್ಟಿ ಹೊಡೆದಿದ್ರು. ಅಧಿಕಾರಿಗಳಿದ್ರ ಆ ಸ್ಥಳದಲ್ಲಿ?
ಈಗ ಅದನ್ನ ಯಾಕೆ ಅದನ್ನ ಮುಚ್ತಾ ಇದ್ರಿ, ಹಾಳ್ ಮಾಡ್ತಿದ್ರಿ ಅಂತ ಕೇಳ.
ಪೊಲೀಸ್ ಕಂಪ್ಲೇಂಟ್ ಮಾಡ್ತೀರಾ?
ಹಾ ಸರ್, ಮಾಡ್ತೇನೆ.
ಕಂಪ್ಲೇಂಟ್ ಮಾಡ್ತೀರಲ್ಲ ಸರ್.
ಇದಕ್ಕಿಂತ ಮುಂಚೆನೂ ಒಂದ್ಸಲ ನನ್ಗೆ ಹೀಗೆ ಮಾಡಿದ್ರು ಸರ್. ಅದು ಸಹಿತ ಪೊಲೀಸ್ ಸ್ಟೇಷನ್ ತಗೊಂಡಿಲ್ಲ.
ಅವ್ರ ಮೇಲೆ ಬ್ರೀಚ್ ಆಫ್ ಇಂಜೆಕ್ಷನ್ ಐತಿ, ಮತ್ತೆ ಕ್ರಿಮಿನಲ್ ಕೇಸ್ ಆಗಿದ್ರಿ ಅವ್ರ ಮೇಲೆ.
ಯಾವಾಗ ಆಗಿದೆ? ಯಾವಾಗ ಆಗಿದೆ?
ಹೋದ ವರ್ಷ ಇದೇ ಟೈಮ್ ನಲ್ಲಿ
ಹೋದ ವರ್ಷ 28
ಅಲ್ಲ, ಇವತ್ತು ಈ ಘಟನೆ ಇವತ್ತು ಬೆಳಗ್ಗೆ
ಒಂದ್ಸಲ ಹೀಗೆ ಆಗಿತ್ತು.
ಇವತ್ತಾಗಿದ್ರಿ,
ಆಗಿದೆ.
ಇವತ್ತಾಗೈತೆ ಸರ್, ಒಂದು 10:45ರಿಂದ 11 ಗಂಟೆ ಸುಮಾರು ಸರ್.
11:30 ಸುಮಾರು.
ನೀವು ಒಬ್ಬರೇ ಇದ್ರ?
ನಾನು ಒಬ್ಬನೇ ಗದ್ದೆ ಹೋಗಿದ್ದೆ ಸರ್.
ಹಾಂ, ಒಬ್ಬನೇ ಇದ್ರಿ.
ನಾನು ಹಾ ಸರ್,
ಗದ್ದೆಲ್ಲಾಗಿದ್ದ ಘಟನೆ ಯಾವ ಹಳ್ಳಿ?
ಕೆರೆ ಕೊಡ್ಯಾಗ್ರಿ, ಸಂತೊಳ್ಳಿ
ಯಾವ ಹಳ್ಳಿ ಇದು?
ಸಂತೋಳಿ ಗ್ರಾಮ
ಸಂತೊಳ್ಳಿ ಗ್ರಾಮ.
ಕೆರೆ ಕೊಡಿ.
ಸರ್. ಆಮೇಲೆ ಅವರು ನಾನು ಹೋಗಿದ್ದಕ್ಕೆ ಬಚಾವ್ ಆಗೋದ್ ಸರ್. ನಾವು ಅಪ್ಪಾಜಿನಾದ್ರೂ ಕೊಂದ್ಬಿಡ್ತಿದ್ರು.
ಶಿರ್ಸಿಯಲ್ಲಿ ಹೊಸದಾಗಿ ಆರಂಭವಾದ ಸಂಚಾರಿ ಪೊಲೀಸ್ ಠಾಣೆಗೆ ಮೊದಲ ಪಿಎಸ್ಐ ಆಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾರ್ವಜನಿಕರಲ್ಲಿ ಸಂಚಾರ ನಿಯಮದ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದ ಮಹಾಂತಪ್ಪ ಕುಂಬಾರಿವರು ಬನವಾಸಿ ಠಾಣೆಗೆ ಪಿಎಸ್ಐ ಆಗಿ ವರ್ಗಾವಣೆಗೊಂಡಿದ್ದಾರೆ. ಈ ಹಿಂದೆ ಬನವಾಸಿ ಠಾಣೆಯ ಪಿಎಸ್ಐ ಆಗಿ ಅತ್ಯಂತ ಶ್ರದ್ಧೆ ಮತ್ತು ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುವ ಮೂಲಕ ಪಿಎಸ್ಐ ಎಂದೇ ಗುರುತಿಸಿಕೊಂಡಿದ್ದ ಚಂದ್ರಕಲಾ ಪತ್ತಾರ್ ಅಲ್ಲಿಂದ ವರ್ಗಾವಣೆಗೊಂಡಿದ್ದು, ಸ್ಥಳ ಕಾಯ್ದಿರಿಸಲಾಗಿದೆ ಎಂದು ತಿಳಿದು ಬಂದಿದೆ.
ಕಳೆದ ಹಲವಾರು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಕ್ರೀಡಾ ಸಾಮಗ್ರಿ, ಪ್ರತಿಭಾ ಪುರಸ್ಕಾರ ಹಾಗೂ ಫೈಲ್ಗಳನ್ನು ವಿತರಿಸುತ್ತಾ ಬರುತ್ತಿರುವ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ಅವರಿಂದ ಈ ಬಾರಿಯೂ ಕೂಡ ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ, ಕ್ರೀಡಾ ಸಾಮಗ್ರಿ, ಫೈಲ್ ಹಾಗೂ ಪ್ರತಿಭಾ ಪುರಸ್ಕಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪೇಂದ್ರ ಪೈ ಅವರು, ಬಡ ಮಕ್ಕಳಿಗೆ ನಾನು ಕಿಂಚಿತ್ತಾದರೂ ಸಹಾಯ ಮಾಡಬೇಕೆನ್ನುವ ಉದ್ದೇಶದಿಂದ ಪ್ರತಿ ವರ್ಷವೂ ಕೂಡ ಪಠ್ಯಪುಸ್ತಕ, ಪ್ರತಿಭಾ ಪುರಸ್ಕಾರ, ಕ್ರೀಡಾ ಸಾಮಗ್ರಿ, ಫೈಲ್ ಸೇರಿದಂತೆ ಅವರ ಆರೋಗ್ಯ ಸೇವೆಯನ್ನು ಕೂಡ ಮಾಡುತ್ತಿದ್ದೇನೆ. ಯಾವ ವಿದ್ಯಾರ್ಥಿಗಾದರೂ ಈ ಸೇವೆ ಬಯಸಿದಲ್ಲಿ ನನಗೆ ನೇರವಾಗಿ ಇಲ್ಲವೇ ಶಿಕ್ಷಕರ ಮೂಲಕವಾದರೂ ಸಂಪರ್ಕಿಸಬಹುದೆಂದರು. ಈ ಸಂದರ್ಭದಲ್ಲಿ ಶಾಲೆಯ ಉಪ ಪ್ರಾಂಶುಪಾಲರಾದ ರಾಜೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಮಿಮಿಕ್ರಿ ಮಂಜು ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.
ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ಗೆ ನೀವು ಭೇಟಿಯಾದರೂ ಕೂಡ ನನ್ನ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲೂ ಕೂಡ ಅವಶ್ಯಕತೆ ಇದ್ದವರು ಬಂದು ಸ್ಕಾಲರ್ಶಿಪ್ ಒಯ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಉದ್ದೇಶ ಒಂದೇ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕನ್ನೋದು. ಶಿಕ್ಷಣದಲ್ಲಿ ಯಾರೂ ಕೂಡ ವಂಚಿತರಾಗಬಾರ್ದು. ಶಿಕ್ಷಣವನ್ನು ಕಲಿಯೋದು ಕೇವಲ ಉದ್ಯೋಗಕ್ಕೆ, ನೌಕರಿ ಮಾಡಲಿಕ್ಕೆ ಒಂದೇ ಅಂತಲ್ಲ. ಶಿಕ್ಷಣ ನಮಗೆ ಜ್ಞಾನವನ್ನು ನೀಡತಕ್ಕಂಥ ಒಂದು ಕೇಂದ್ರ. ಅದರಲ್ಲೂ SIRSI ಯಲ್ಲಿ ಮಾರಿಕಾಂಬ ಹೈಸ್ಕೂಲ್ ಅಂತಂದರೆ ಬಹುಶಃ ಸರಸ್ವತಿನ ನೆಲೆಸಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ಇಷ್ಟೊಂದು ಮಕ್ಕಳ ಸಂಖ್ಯೆ ಇವತ್ತು ನಾವು ನೋಡಿದಾಗ ಗುರುಗಳು ಹೇಳ್ತಾರೆ 1600 1700 ಮಕ್ಕಳು, ಬಹುಶಃ ಇನ್ನೂ ತೊಗೊಂಡ್ರೆ ಇನ್ನೊಂದು 500 ಮಕ್ಕಳು ಮತ್ತೆ ಅಡ್ಮಿಷನ್ ಮಾಡೋದಾಗಿದ್ರೆ ಉಳಿದೆಲ್ಲ ಕೊರತೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಇದರಿಂದ ನಿಭಾಯಿಸೋದು ಸಮಸ್ಯೆ ಆಗೋದ್ರಿಂದ ಬಹುಶಃ ಸುಮಾರು 2000 ಹತ್ತತ್ರ ಮಕ್ಕಳು ಇವತ್ತಿಲ್ಲಿ ಕಲಿತಾ ಇದ್ರಿ. ನಿಮಗೆಲ್ಲ ಒಳ್ಳೆ ಭವಿಷ್ಯ ಸಿಗಲಿ. ಗುರುಗಳ ಆಶೀರ್ವಾದ ನಿಮಗೆ ಯಾವತ್ತೂ ಇದೆ. ಮಾರಿಕಾಂಬ.
ಕಳೆದ 2 ದಿನದ ಹಿಂದೆ SIRSI ನಗರ ಪೊಲೀಸ್ ಠಾಣೆಯಲ್ಲಿ ಅಕ್ರಮ ಗಾಂಜಾ ಸಾಗಾಟ ಮಾರಾಟ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದ್ದು, ಸದರಿ ಪ್ರಕರಣದಲ್ಲಿ ತನಿಖೆ ಮುಂದುವರಿಸಿರುವ SIRSI ನಗರ ಪೊಲೀಸರು ಅಕ್ರಮ ಗಾಂಜಾ ಸಾಗಾಟ ಮತ್ತು ಮಾರಾಟ ಪ್ರಕರಣದಲ್ಲಿ ಭಾಗಿಯಾಗಿದ್ದ SIRSI ಯ ಮಣಿಕಂಠ ತಂಬಿ ಮಾರುತಿ ಪೂಜಾರಿ ಮರಟಿಕೊಪ್ಪ ಈತನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದಾರೆ. SIRSI ಉಪವಿಭಾಗದ ಡಿಎಸ್ಪಿ ಗೀತಾ ಪಾಟೀಲ್, SIRSI ವೃತ್ತ ನಿರೀಕ್ಷಕರಾದ ಶ್ರೀ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಪೊಲೀಸ್ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಹನುಮಂತ ಕಬಾಡಿ, ನಾಗಪ್ಪ ಲಮಾಣಿ, ಸದ್ದಾಂ ಹುಸೇನ್, ಮಲ್ಲಿಕಾರ್ಜುನ್ ಕುದರಿ, ಚನ್ನಬಸಪ್ಪ ಕ್ಯಾರಕಟ್ಟಿ, ರಾಜಶೇಖರ್, ಅರುಣ್ ಲಮಾಣಿ, ಪ್ರವೀಣ್ ಎನ್ ಅವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. ಕಳೆದ 4 ತಿಂಗಳಿನಿಂದ SIRSI ಯಲ್ಲಿ ತಹಸೀಲ್ದಾರ್ ಹುದ್ದೆ ಖಾಲಿ ಇದ್ದರೂ ಜನಪ್ರತಿನಿಧಿಗಳು ಗಮನವಹಿಸುತ್ತಿಲ್ಲ. ಇದರಿಂದ ಸಾರ್ವಜನಿಕರ ಕೆಲಸ ಕುಂಠಿತವಾಗಿದೆ. ತಕ್ಷಣ SIRSI ಗೆ ಕಾಯಂ ತಹಸೀಲ್ದಾರರನ್ನು ನೇಮಕಗೊಳಿಸಬೇಕು. ಇಲ್ಲವಾದಲ್ಲಿ ಜೂನ್ 23 ಸೋಮವಾರ KARAVARA ಚಲೋ ಹಮ್ಮಿಕೊಳ್ಳುವುದಾಗಿ ಸಾಮಾಜಿಕ ಹೋರಾಟಗಾರ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ತಹಸೀಲ್ದಾರ್ ಶ್ರೀಧರ್ ಮನಿಯವರನ್ನು ಮಾರ್ಚ್ 11ರಂದು ವರ್ಗಾವಣೆಗೊಳಿಸಿ ಆಡಳಿತದ ಹಿತದೃಷ್ಟಿಯಿಂದ ದಾಂಡೇಲಿ ತಹಸೀಲ್ದಾರ್ ಶೈಲೇಶ್ ಪರಮಾನಂದ ಅವರಿಗೆ SIRSI ತಾಲೂಕಾ ತಹಸೀಲ್ದಾರರಾಗಿ ತಾತ್ಕಾಲಿಕವಾಗಿ ಅಧಿಕಾರ ನೀಡುತ್ತಾರೆ. ನಂತರ ಏಪ್ರಿಲ್ 19ರಂದು MUNDGOD ನಲ್ಲಿ ತಹಸೀಲ್ದಾರ್ ಶಂಕರ್ ಗೌಂಡಿ ಅವರಿಗೆ ಅಧಿಕಾರ ನೀಡುತ್ತಾರೆ. SIRSI ತಾಲೂಕಾ ದಾಸನಕೊಪ್ಪದಿಂದ ಮತ್ತಿಘಟ್ಟ ಬನವಾಸಿಯಿಂದ ಆರಂಭವಾಗಿ ದೇವಿಮನೆ ಘಟ್ಟದವರೆಗೂ ವಿಸ್ತಾರ ಇದೆ. ಭೌಗೋಳಿಕವಾಗಿ ವಿಶಾಲವಾದ ದೊಡ್ಡ ತಾಲೂಕಿನಲ್ಲಿ ಅಧಿಕೃತ ತಹಸೀಲ್ದಾರ್ ಇಲ್ಲದಿರುವುದರಿಂದ ಸಾರ್ವಜನಿಕರು ತೀವ್ರ ಪರದಾಡುವಂತಾಗಿದೆ. ಕೂಡಲೇ ರೆಗ್ಯುಲರ್ ತಹಸೀಲ್ದಾರ್ ನೇಮಿಸುವಂತೆ ಅನಂತಮೂರ್ತಿ ಅವರು ಆಗ್ರಹಿಸಿದ್ದಾರೆ.